ಬಸವಣ್ಣವರು ಅವ್ರ ಮನೆ ಉದ್ಧಾರ ಆದವು. ಯಾರನ್ನ ಮುಟ್ಟಿದ್ರು ಅವ್ರ ಮೈ ಉದ್ಧಾರ ಆಯ್ತು. ಯಾರನ್ನ ಮನಸ್ಸಿನಲ್ಲಿ ಧ್ಯಾನಿಸಿದ್ರು ಅವರೆಲ್ಲ ಕಲ್ಯಾಣಕ್ಕೆ ಬಂದರು. ಪಂಚ ಪರುಷ ಯಾರ ಮನೆಯಲ್ಲಿ ಹೋಗಿ ಪಾದ ಇಟ್ಟ ಅದೇ ಅವಿಮುಕ್ತ ಕ್ಷೇತ್ರ ಆಯಿತು. ಅಂಥವರು ಬಸವಣ್ಣವರು. ಅಂತಹ ಬಸವಣ್ಣನ ಅಮುಕ್ಲಾರ್ಗ ಚರಿತ್ರದ ಮೂಲ ಉದ್ದೇಶದಲ್ಲಿ ಬಂದಂತಹ ಅನುಭವ ಮಂಟಪವನ್ನೇ ಪ್ರಶ್ನಿಸುವ, ಅನುಭವ ಮಂಟಪವನ್ನೇ ಟೀಕಿಸುವಂತಹ ಜನರಿಗೆ ಈ ವಿಷಯದ ಪ್ರವಚನ ಬಹಳ ಬೇಕಾದಂಥದ್ದು. ಶರಣರು ಕಂಡ ಬಸವಣ್ಣ. ವಚನಶಾಸ್ತ್ರ ಸಾಹಿತ್ಯವನ್ನೇ ಓದಿ ಬಸವಣ್ಣನವರ ವಚನಕ್ಕೆ ತಕ್ಕಂಥ ವಚನ ಸಂಜೀವಿನಿ ಮೊದಲಾಗಿ ಇಷ್ಟು ಪುಸ್ತಕಗಳನ್ನು ಬರೆದರೂ ಕೂಡ ವಚನವನ್ನು ಮತ್ತೊಮ್ಮೆ ಓದಬೇಕಾದರೂ ಕೂಡ ಅಷ್ಟೇ ಭಯಭಕ್ತಿಯಿಂದ ಓದುವಂತಹ ಪರಮ ಪೂಜ್ಯರಲ್ಲಿ ಎಲ್ಲೋ ಒಂದು ನಾಲ್ಕು ವಚನಗಳನ್ನು ಓದಿ ಅದನ್ನೇ ಪ್ರಚಾರಕ್ಕೆ ತಂದು ಹೇಳುವಾಗ ವಚನಗಳನ್ನು ತಪ್ಪು ಹೇಳುವಂತಹ ವ್ಯಕ್ತಿಗಳು ಎಲ್ಲಿ? ಹೆಂಡವ ಮಾರುವ ದಂಡೆಯ ಓಣೆಯಲ್ಲೊಂದು ಕೊಪ್ಪಿಗೆ ಹೆಂಡ ಸಿಡಿದಡೆ ಊರ ಬೀದಿಯ ಹಾದು ಹೋಗುವ ಆನೆಗೆ ಗೆಗರಿತ್ತು ಅಂತ ಹೇಳ್ತಾರ ಅವ್ರು. ಒಂದು ಊರಾಗ ಒಬ್ಬ ಸರಾಯಿ ಮಾರ್ತಿದ್ದಂತ, ಹೆಂಡ ಮಾರ್ತಿದ್ದ. ಆ ಹೆಂಡದ ಗಡಿಗೆಗೆ ಒಂದಿಷ್ಟು ಸರಾಯಿ ಅಳದು ಕೊಡುವಾಗ ಒಂದಿಷ್ಟು ಹತ್ತಿತ್ತಂತದ್ದು. ಏನು ಯಾವುದು ಹೆಂಡ? ಬಾಟ್ಲಿ ಬಾಟ್ಲಿ ಗಂಟೆ ಕುಡ್ದವ್ರು, ಕೊಳಗದ ಕೊಳಗದ ಗಂಟ್ಲೆ ಕುಡ್ದವ್ರು, ವಾಟಿ ವಾಟಿ ಗಂಟ್ಲೆ ಕುಡ್ದವ್ರೆಲ್ಲ ಗಪ್ಪ ರೋಡ್ ದಂಡಿ ಮಕ್ಕೊಂಡಿದ್ರಂತವ್ರು. ಯಾರಿಗೂ ಮಾತಾಡಕ್ ಬರ್ಲಿಲ್ಲ. ಆದ್ರೆ ಒಂದು ಕಪ್ಪಿ ಜಿಗದ್ ಹೊಂಟಿತ್ತಂತ. ಜಿಗದ್ ಹೋಗುವಾಗ ಆ ಹಂಡೆಕ್ ಹತ್ತಿದ ಒಂದಿಟ್ಟು ಹೆಂಡ ಸಿಡದ ಆ ಕಪ್ಪಿ ಬಾಯಾಗ ಬಿತ್ತಂತದು. ಯಾವ್ದ್ರ ಬಾಯಾಗ? ಕಪ್ಪಿ ಬಾಯಿ. ಎಷ್ಟು ಬಿದ್ದಿತ್ತು? ಒಂದು ಹನಿ. ಆ ಕಪ್ಪಿ ಕುಡಿದು ಕೂಡ್ಲ ಕುಡಿತ್ರಿ, ಮತ್ತು ಅದಕ್ಕೇನೋ ಒಂಥರ ಬ್ಯಾರೆನ ಅನಿಸ್ತದ. ಹೋಗಿ ಬಂದಂಗ ಅದ್ ಕೈಲಾಸಕ್ಕೆ ನಿತ್ತಂತದ್ದು. ಓನ್ಯಾಗಲ್ಲಿ ಓನ್ಯಾಗ ಬರುವ ಆನೆ ಬರಾಕತ್ತಿತ್ತಂತ. ಆನೆಗಂತಂತ, ಏ ಆನ್ಯಾ ಮಗನ ಇಲ್ಯಾಕೆ ಬಂದು ಕೇಳ್ತಂತದ್ದು. ಯಾವುದು ಕುಡ್ದೈತಿ? ಎಟ್ಟ ಎಟ್ರಿ? ಒಂದು ಹನಿ. ಯಾರನ್ನ ಬಯಕತ್ತೈತಿ? ಆನೆ ಸುಮ್ಮ ಜಗಳ ತೆಗಿತೈತಿ ನೋಡ್ರಿ. ಆನೆ ಬುದ್ಧಿಲ್ಲ, ನಮ್ ಕಪ್ಪಿ ಕೂಡ ಜಗಳ ತೆಗಿದಾನ ಅಂತಾರ. ಗಪ್ಪ ಹೋತು ಆನೆ, ನನಗೆ ಅಂಜೆ ಹೋತು ನೋಡಂತೈತಿ ಅದು ಕಪ್ಪಿ. ವಚನಶಾಸ್ತ್ರ ಎನ್ನುವಂತಹ ಅಮೂಲಾಗ್ರದ ಚರಿತ್ರದ ಅಮೃತವನ್ನು ಕುಡಿದಂತಹ ಎಲ್ಲರೂ ಸುಮ್ಮನೆ ಕೂತಿದ್ದಾರೆ. ಎಲ್ಲೋ ಒಂದು ಹನಿ ವಚನ ಒಂದಿಷ್ಟು ಓದಿ ಶರಣಸ್ಥಳ, ಭಕ್ತಸ್ಥಳ, ಮಹೇಶ್ವರ ಸ್ಥಳ ಅನ್ನುವಂತಹ 108 ಸ್ಥಳದ ವಚನಗಳನ್ನ ಅಧಿಕೃತವಾಗಿ ಓದೋದನ್ನು ಬಿಟ್ಟು ಎಲ್ಲೋ ಒಂದಿಷ್ಟು ವಚನಗಳನ್ನು ನಡು ನಡುವ ಓದಿ ಓದಿ ಅದನ್ನ ಆಧಾರದ ಮೇಲೆ ಬಸವನನ್ನು ಅಳಿಯುವಂತಹ ಕಪ್ಪಿಗಳು ಕೂಡ ಇವತ್ತು ಪ್ರೆಸ್ ಮೀಟ್ನಾಗ ಮಾತಾಡಕತ್ತಾವ. ಅನುಭವ ಮಂಟಪ ಇಲ್ಲ, ಬಸವನವ್ರು ಇಲ್ಲ. ಯಾವುದು ಒಂದು ಹನಿ ಕುಡ್ದಾವ ಇವು. ಒಂದು ಹನಿ ಕುಡ್ದದಕ್ಕೆ ಏನು ಅನ್ನಕತ್ತಾವ? ಬಸವಣ್ಣ ಅನ್ನುವಂಥ ಆನೆಗೆ, ಶರಣಧರ್ಮ ಅನ್ನುವಂಥ ಸಮಾಜಕ್ಕೆ ಏನ್ ಅನ್ನಕತ್ತಾವು? ಸುಮ್ಮನೆ ಅವ್ರಿಗೆ ಏನಾರ ಅಂತೀರಿ, ಕಪ್ಪಿ ಕೂಡ ಜಗಳದಂಗ ಆಗ್ತೈತಿ. ಬಿಡ್ತೀರಿ, ಕಪ್ಪಿ ನಮ್ಮ ಅಂಜೆ ಬಿಟ್ಟು ನೋಡ.